ಒಂದು ಎರಡು ನಿಮಿಷ ರೀ.
ಹಾಂ ಹಾಂ ಹೇಳಿ ಜಿ. ಅದೇ ಇವ್ರು ಫೋನ್ ಹಚ್ಚಿರಿ, ಕರ್ನಾಟಕ ರಾಷ್ಟ್ರದವ್ರು ಬಂದಾರ, ಫೋನ್ ಹಚ್ಚಾರಿ, ಫೋನ್ ಹಚ್ಚಿದ್ರೆ ಈಗ ಜಸ್ಟ್ ಹೋಗ್ತೀನಿ ರೀ ಅಲ್ಲೇ. ಸರಿ, ಮೂರು ಗಂಟೆ ಶುರು ಮಾಡಿ ಬೆಳಗ್ಗೆ ಹತ್ತು ಗಂಟೆ ಮುಗಿಸ್ತೀನಿ.
ಆನಂದ್ ಅಲ್ರಿ?
ಹಾಂ, ಜಮಖಂಡಿ.
ಎಲ್ಲಿಯವ್ರು ಸರ್?
ಆನಂದ್ ಭಾರತ್ ಅಂತೇಳಿ ಜಮಖಂಡಿಯವ್ರಿ.
ಆನಂದ್ ಭಾರತ್.
ಹಾಂ ರೀ. ಏನಂದ ಗ್ರೌಂಡಿಗೆ ಬಂದಿರಿ? ಸರಿ ಜಿ, ಹಾಂ ಸರಿ ಜಿ, ಬರ್ತೀವಿ ಬರ್ತೀವಿ ಸರಿ. ಯಾರ್ಯಾರು?
ಅಂದರೆ ನನಗೆ ನಿನ್ನೆ ಸಾಯಂಕಾಲ ಫೋನ್ ಬಂದಿತ್ತು. ಆ್ಯಕ್ಚುಲಿ ನಾನು ರಂಗೋಲಿ ಆರ್ಟಿಸ್ಟು, ಆಮೇಲೆ ಟ್ಯಾಟೂ ವರ್ಕ್ ಎಲ್ಲ ಮಾಡ್ತಿರ್ತೀನಿ. ರಂಗೋಲಿ ಹಾಕಬೇಕಂತ ಅಂತ ಆಸೆ ಇತ್ತು. ಆದರೆ ರಂಗೋಲಿ ಹಾಕಕ್ಕೆ ಅವಕಾಶ ಕೊಡಲಿ ಅವಕಾಶ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ಇನ್ನೂ ಏನಾದರೂ ಕೊಡಬೇಕಂತ ಅನಿಸಿ ನನ್ನ ರಕ್ತದಿಂದನೇ ಅವರಿಗೆ ಒಂದು ಈ ಫೋಟೋನ ರೆಡಿ ಮಾಡಿದ್ದೀನಿ.
ಯಾಕೆ ಕೊಡ್ಬೇಕಂತ ಭಾವನೆ ಬಂತು ಅಂತ?
ಅಂದರೆ ನಾನು ಎಂಟು ಒಂಬತ್ತು ವರ್ಷದಿಂದ ಬಿ ಜೆ ಪಿ ಕಾರ್ಯಕರ್ತ, ಆಮೇಲೆ ಹಿಂದೂ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ಮೋದಿಯವರ ಅಪ್ಪಟ ಅಭಿಮಾನಿ. ಅದಕ್ಕೋಸ್ಕರ ಅವರಿಗೆ ನನ್ನ ರಕ್ತದಿಂದನೇ ಅವರಿಗೆ ಒಂದು ಈ ಥರ ಫೋಟೋ ಕೊಡಬೇಕಂತ ಆಸೆ ಇತ್ತು.
ಎಷ್ಟು ತಾಸು ಕೆಲಸ ಮಾಡಿದ್ರಿ?
ಇದು ಒಂದು ಒಂಬತ್ತು ಹತ್ತು ತಾಸು ಕೆಲಸ ಮಾಡಿದ್ದೀನಿ ಸರ್. ನೈಟ್ ಎಲ್ಲ ಫುಲ್ ಕೆಲಸ ಮಾಡಿ ವರ್ಕ್ ಮಾಡಿದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.